ಕೆಪಿಸಿಸಿ ಸಿಎಂ ಕುರ್ಚಿ ಫೈಟ್ ಬೆನ್ನಲ್ಲೇ ರಾಜ್ಯ ಉಸ್ತುವಾರಿ ಬದಲಾವಣೆಯ ಕೂಗು ಈಗ ಕೇಳಿಸ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲರನ್ನ ವಾಪಸ್ ಪಡೀರಿ ಅನ್ನುವಂತಹ ಕೂಗು. ಸಿಎಂ ಸಿದ್ದರಾಮಯ್ಯ ಮೂಲಕ ಹೈಕಮಾಂಡ್ಗೆ ರಾಜ್ಯ ಸಚಿವರ ದೂರು. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸುರ್ಜೇವಾಲ್ ಅವರ ಬೆಂಬಲ. ಇನ್ನು ರಾಜ್ಯ ಉಸ್ತುವಾರಿ ವಿರುದ್ಧ ಸಿಎಂ ಬಣದ ನಾಯಕರು ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. Randeep Singh Surjewala ವಿರುದ್ಧ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಸುರ್ಜೇವಾಲಾ ವಿರುದ್ಧ ಹೈಕಮಾಂಡ್ಗೆ ದೂರನ್ನ ನೀಡುವಂತೆ ಸಿಎಂಗೆ ಸಚಿವರು ಆಗ್ರಹಿಸುತ್ತಿದ್ದಾರೆ. ರಾಜ್ಯ ಉಸ್ತುವಾರಿಯಾಗಿ ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ಕೇವಲ ಒಂದು ಬಣದ ಪರ ಕೆಲಸವನ್ನ ಮಾಡ್ತಾರೆ ಅನ್ನುವಂತ ವಿಚಾರ. ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾನೆ ಇಲ್ಲ ಉಸ್ತುವಾರಿಯವರು. ಹಾಸನದ ಸಮಾವೇಶದ ಹೆಸರು ಬದಲಾವಣೆ ಆಗುತ್ತೆ ದಿಢೀರಂತ. ದಲಿತ ಸಚಿವರು ಇನ್ನು ಶಾಸಕರ ಡಿನ್ನರ್ಗೂ ಕೂಡ ಬ್ರೇಕ್ ಆಗ್ತಾರೆ. ಹೀಗಾಗಿನೇ ಸುರ್ಜೇವಾಲಾ ಅವರ ಪಕ್ಷಪಾತ ವಿರುದ್ಧ ರಾಹುಲ್ ಗಾಂಧಿಗೆ ದೂರನ್ನ ನೀಡಿ ಅನ್ನುವಂತ ವಿಚಾರ ಮುನ್ನೆಲೆಗೆ ಬಂದಿದೆ. ಸಿಎಂಗೆ ಡಿಕೆ ಶಿವಕುಮಾರ್ ಅವರ ವಿರೋಧಿ ಬಣದ ಸಚಿವರು ಶಾಸಕರಿಂದ ದೂರು ನೋಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರ ಇದೆ, ಸಚಿವ ಸಂಪುಟದ ಸರ್ಜರಿಯ ವಿಚಾರ ಇದೆ, ಇನ್ನು ಸಿಎಂ ಕುರ್ಚಿಯ ಕಾಳಗವೂ ಕೂಡ ನಡೀತಾ ಇದೆ. ಅದರ ನಡುವೆ ಇತ್ತೀಚೆಗಷ್ಟೇ ಡಿನ್ನರ್ ಪಾಲಿಟಿಕ್ಸ್ ರಾಜ್ಯ ರಾಜಕೀಯದಲ್ಲಿ ಭಾರಿ ಸದ್ದು ಮಾಡ್ತಾ ಇತ್ತು. ಕೈಪಡೆಯಲ್ಲಿ ಟೂರ್ ಟ್ರಿಪ್ ದುಬೈ ಪಾಲಿಟಿಕ್ಸ್ ಕೂಡ ಬಹಳ ಒಂದು ಚರ್ಚೆಗೆ ಕಾರಣ ಆಗಿತ್ತು. ಆದ್ರೆ ಇವೆಲ್ಲದರ ನಡುವೆ ರಾಜ್ಯ ಉಸ್ತುವಾರಿಯ ಬದಲಾವಣೆ ಆಗ್ಬೇಕೆನ್ನುವಂತ ಕೂಗು ಕೈಪಡೆಯಲ್ಲಿ ಕೇಳಿ ಬರ್ತಾ ಇದೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲರವರನ್ನ ವಾಪಸ್ ಪಡಿಬೇಕು ಅನ್ನುವ ಅಸಮಾಧಾನದ ಮಾತುಗಳೀಗ ಕಾಂಗ್ರೆಸ್ನಲ್ಲೇ ಕೇಳಿ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಮೂಲಕವಾಗಿ ಹೈಕಮಾಂಡ್ಗೆ ರಾಜ್ಯ ಸಚಿವರು ದೂರನ್ನ ಕೊಡುವುದಕ್ಕೆ ಮುಂದಾಗ್ತಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. Randeep Singh Surjewala ವಿರುದ್ಧ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಅಂದ್ರೆ ಸುರ್ಜೇವಾಲಾ ವಿರುದ್ಧ ಹೈಕಮಾಂಡ್ಗೆ ದೂರನ್ನ ನೀಡಬೇಕು ಅಂತ ಸಿಎಂಗೆ ಸಚಿವರು ಆಗ್ರಹಿಸ್ತಿದ್ದಾರೆ. ಅಂದ್ರೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ, ಕೇವಲ ಒಂದು ಬಣದ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಮುನ್ನಡೆಸುವಂತ ಕೆಲಸಕ್ಕೆ ಇವ್ರು ಹೋಗ್ತಾ ಇಲ್ಲ. ಯಾಕಂದ್ರೆ ಹಾಸನದ ಸಮಾವೇಶ ಕೊನೆಯ ಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳಾಯ್ತು. ಇದಕ್ಕೂ ಕೂಡ ಸುರ್ಜೇವಾಲಾ ಅವರು ಪಕ್ಷಪಾತವಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನು ದಲಿತ ಸಚಿವರು, ಶಾಸಕರು ಡಿನ್ನರ್ ಮೀಟಿಂಗ್ ಅನ್ನು ಆಯೋಜನೆ ಮಾಡಿದ್ರು. ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಡಿನ್ನರ್ ಮೀಟಿಂಗ್ಗೆ ರೆಡಿ ಆಗಿದ್ರು. ಆದ್ರೆ ಡಿನ್ನರ್ ಮೀಟಿಂಗ್ಗೆ ಕೊನೆಯ ಕ್ಷಣದಲ್ಲಿ ಬ್ರೇಕ್ ಬಿದ್ದಿತ್ತು. ಹೀಗಾಗಿನೇ ಸುರ್ಜೇವಾಲಾ ಪಕ್ಷಪಾತದ ವಿರುದ್ಧವಾಗಿ ರಾಹುಲ್ ಗಾಂಧಿಗೆ ದೂರನ್ನ ಕೊಡಬೇಕು, ಸಿಎಂಗೆ dk shivakumar ವಿರೋಧಿ ಬಣದ ಸಚಿವರು ಮತ್ತು ಶಾಸಕರಿಂದ ಈಗ ದೂರು ಬರ್ತಾ ಇದೆ, ಆಗ್ರಹಿಸ್ತಿದ್ದಾರೆ.